Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವಿವತ್ತು ಒಳ್ಳೆ ದೋಸೆನ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಹೆಲ್ದಿ ಮತ್ತು ತುಂಬ ಶಕ್ತಿಯನ್ನು ಕೊಡುವಂತಹ ಒಂದು ದೋಸೆನ ಪ್ರಿಪೇರ್ ಮಾಡ್ತಿದ್ದೀವಿ. ಈ ದೋಸೆ ಮಲ್ಟಿಗ್ರೇನ್ ದೋಸೆಯಲ್ಲಿ ಮಾಡ್ತಿದ್ದೀವಿ. ನಾರ್ಮಲ್ ದೋಸೆ ಒಂದು 4 ದೋಸೆ ತಿನ್ನೋ ಬದಲು ಇದು 1 ಅಥವಾ 2 ದೋಸೆ ತಿಂದರೆ ಅಷ್ಟು ಶಕ್ತಿಯನ್ನು ಕೊಡುತ್ತೆ. ಚಿಕ್ಕವರಿಂದ ದೊಡ್ಡವರವರೆಗೂ ಆರಾಮಾಗಿ ಇದನ್ನು ತಿನ್ಕೋಬೋದು. ಸೊ ಡಯಾಬಿಟೀಸ್ ಇರೋರು ಮತ್ತು ಬೇರೆ ಡಯಟ್ ಮಾಡಬೇಕು ಅಂದ್ಕೊಳ್ಳೋರು ಮತ್ತು ತುಂಬ ಶಕ್ತಿ ಬೇಕು ಅಂದ್ಕೊಳ್ಳೋರು ಈ ಥರ ಒಂದು ಸರಿ ನಾನು ಹೇಳೋ ಪ್ರಕಾರ ದೋಸೆ ಮಾಡ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಶಕ್ತಿ ಈ ದೋಸೆಯಲ್ಲಿದೆ ಅಂದ್ಬಿಟ್ಟು. ಇದನ್ನು ಬಿಡಿ, ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ, ಇದಕ್ಕೆ ಏನೇನು ಪದಾರ್ಥಗಳು ಬೇಕು ನೋಡೋಣ. ನೋಡಿ, ಮೊದಲಿಗೆ ಒಂದು ಬೌಲ್ ತಗೊಂಡು ನಾನಿವಾಗ ಎಲ್ಲ ಕಾಳುಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಕಾಳು 1 ಕಪ್ಪು ಮತ್ತು ಹೆಸರು ಕಾಳನ್ನ 1 ಕಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಯಾವ ಕಪ್ ತೊಗೊಂಡಿರಿ ಎಲ್ಲನೂ ಅದೇ ಕಪ್ ತೊಗೊಂಡಿದ್ದೀನಿ. ಮತ್ತು ಅಳಸಂದಿ ಕಾಳು 1 ಕಪ್ ತೊಗೊಂಡಿದ್ದೀನಿ. ಇದು ಚಿಕ್ಕ ಅಳಸಂದಿ ಕಾಳು ತೊಗೊಳ್ತಾ ಇದ್ದೀನಿ, ಆರ್ಗಾನಿಕ್ಕು. ಮತ್ತು ವೈಟ್ ಅಳಸಂದಿ ಕಾಳು ಅದೊಂದು ಕಪ್ ತೊಗೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಉದ್ದಿನಬೇಳೆ ತೊಗೊಳ್ತಾ ಇದ್ದೀನಿ. ನಾನು ಹೊಟ್ಟಿರೋ ಸೇರಿಸ್ಕೊಳ್ತಾ ಇದ್ದೀನಿ. ನಾರ್ಮಲ್ಗಿಂತ ಹೊಟ್ಟಿರೋ ಸೇರಿಸ್ಕೊಂಡ್ರೆ ತುಂಬ ಶಕ್ತಿ ಕೊಡುತ್ತೆ, ಅದಕ್ಕಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು 1 ಕಪ್ಪು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಎಲ್ಲನೂ ಸೇಮ್ ಕಪ್ಪನ್ನು ತೊಗೊಂಡು ಇಟ್ಕೊಂಡಿದ್ದೀನಿ. ಸೊ ಅದೇ ಥರ ನೀವು ಎಲ್ಲನೂ ಮಾಡಿ ಹಾಕ್ಕೊಳ್ಳಿ. ಉದ್ದಿನ ಬೇಳೆ 1 ಕಪ್ಪು ಮತ್ತು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಕೂಡ 1 ಕಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಕಪ್ಪು ಯಾವ ಥರ ಸೇರಿಸ್ಕೊಂಡ್ರೆ ಅಕ್ಕಿ ಕೂಡ ಅದೇ ಥರ ಸೇರಿಸ್ಕೋಬೋದು. ನಿಮ್ಗೆ ಅಕ್ಕಿ ಬೇಡ ಅನಿಸಿದ್ರೆ ನೀವು ಅವಲಕ್ಕಿ ಕೂಡ ಸೇರಿಸ್ಕೋಬೋದು. ಎಲ್ಲನೂ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕಾಳೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು. ಇದರಲ್ಲಿ ಡಸ್ಟು ಮತ್ತು ಚಿಕ್ಕ ಮಣ್ಣು ಆ ಥರ ಏನಾದರೂ ಇದ್ದರೂ ಎಲ್ಲ ಹೊರ್ಟೋಗುತ್ತೆ. ಸೊ ಅದೇ ಥರ 3-4 ಸರಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ವಾಟರ್ ಕಲರ್ ಎಲ್ಲ ಚೇಂಜ್ ಆಗೋವರೆಗೂ ನೀಟಾಗಿ ವಾಶ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಳ್ಳಿ. ಇದರಿಂದ 3 ಗ್ಲಾಸ್ ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, 3 ಗ್ಲಾಸ್ ವಾಟರ್ ಹಾಕಿದ್ದೀನಲ್ವ. ಇವಾಗ ನಾನು 1 ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಮೆಂತ್ಯ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದಕ್ಕಾಗಿ ಮೆಂತ್ಯ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ಬಾಕ್ಸನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡ್ತಾ ಇದ್ದೀನಿ. ನಾನು ಇವಾಗ ಇದನ್ನು 8 ಅವರ್, 6ರಿಂದ 8 ಅವರು ನೆನೆಸ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ನೆಂದ್ರೇ ನಮ್ಗೆ ಗ್ರೈಂಡ್ ಮಾಡೋಕ್ಕಾಗೋದು. ನೋಡಿ, 8 ಅವರ್ ಆದಮೇಲೆ ನಾನು ತೆಗೆದು ನೋಡ್ರೆ ಇಷ್ಟು ಆಗಿದೆ ನನಗೆ. ನೋಡಿ, ಅರ್ಧ ಇದ್ದಿದ್ದು ಕಾಳುನ ಫುಲ್ ಬಾಕ್ಸ್ ಫುಲ್ ಆಗಿಬಿಟ್ಟಿದೆ. ಈ ವಾಟರ್ನೆಲ್ಲನೂ ನಾವು ತೆಗೆದುಬಿಟ್ಟು ನಾವು ಇವಾಗ ಈ ಮಿಕ್ಸಿ ಜಾರನ್ನ ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಿಕ್ಸಿ ಜಾರನ್ನ ತಗೊಂಡು ವಾಟರ್ ಎಲ್ಲ ತೆಕ್ಕೊಂಡ್ಬಿಡ್ತಾ ಇದ್ದೀನಿ. ವಾಟರ್ನ ಹಾಕ್ಕೋಬಾರ್ದು. ಸೊ ತೆಗೆದುಬಿಟ್ಟು ನಾನು ಕೇವಲ ಅರ್ಧ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಇದು ಯಾಕಂದರೆ ಕಾಳಲ್ವಾ, ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು ಅಂದರೆ ತುಂಬ ಹಾಕ್ಬಿಟ್ರೆ ಬ್ಲೆಂಡ್ ಆಗಲ್ಲ. ಸೊ ಅದಕ್ಕಾಗಿ ಅರ್ಧ ಹಾಕ್ಕೊಂಡು ಫ್ರೆಶ್ ವಾಟರ್ನ ಒಂದು ಸ್ವಲ್ಪ ವಾಟರ್ನ ಅಡ್ಜಸ್ಟ್ ಮಾಡಿಕೊಂಡು ನಾನು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಬ್ಲೆಂಡ್ ಆಗ್ತಿಲ್ಲ ಅಂದರೆ ಇನ್ನು ಸ್ವಲ್ಪ ಸೇರಿಸ್ಕೊಳ್ಳಿ. ಈ ಥರ ಸ್ಮೂತಾಗಿ ಬ್ಯಾಟರ್ ಮಾಡ್ಕೋಬೇಕು. ನಾವು ದೋಸೆ ಹಿಟ್ಟು ಹೇಗೆ ಮಾಡ್ಕೊಳ್ತೀವೋ ಅದೇ ಥರ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಗಟ್ಟಿ ಇದ್ದರೂ ಪರವಾಗಿಲ್ಲ, ಯಾಕಂದರೆ ನಾವು ಮತ್ತೆ ನೀರನ್ನ ಅಡ್ಜಸ್ಟ್ ಮಾಡ್ಕೋಬೋದು. ಒಂದೇ ಸರಿ ತೆಳ್ಳಗೆ ಮಾಡಿಬಿಟ್ರೆ ನೀರು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ಗಟ್ಟಿಯಾಗೇ ದೋಸೆ ಹಿಟ್ಟನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಎಲ್ಲನೂ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ನನಗೆ ಇಷ್ಟು ಬ್ಯಾಟರ್ ಬಂತು, ಚೆನ್ನಾಗಿದೆ. ಇವಾಗ ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಮಿಕ್ಕಿದ್ದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಇವಾಗ ದೋಸೆ ಮಾಡ್ಕೊಳ್ತಾ ಇದ್ದೀವಿ. ಹೆಂಚು ಬಿಸಿ ಮಾಡಿಕೊಂಡು ಎಣ್ಣೆ ಸೇರಿಸ್ಕೊಂಡು ಹೆಂಚು ಬಿಸಿ ಆದಮೇಲೆ ನಾವು ದೋಸೆ ಬ್ಯಾಟರ್ನ ನೀಟಾಗಿ ದೋಸೆ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ನಿಮ್ಗೆ ಯಾವ ಥರ ಬೇಕು ಅಂದರೆ ಆ ಥರ ಹಾಕ್ಕೊಳ್ಳಿ. ಇದು ಲಿಡ್ ಕ್ಲೋಸ್ ಮಾಡ್ಕೋಬೇಡಿ. ಇದು ಲೋ ಇಂದ ಮೀಡಿಯಮ್ ಫ್ಲೇಮನ್ನು ಇಟ್ಕೋಬೇಕು. ಯಾಕಂದರೆ ನೀವು ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ನಾವು ಕಾಳೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕಾಗಿ ಸೊ ಮೀಡಿಯಮ್ ಫ್ಲೇಮಿಂದ ಲೋ ಫ್ಲೇಮ್ ಇಟ್ಕೊಂಡು ಆ ಕಡೆ ಈ ಕಡೆ ನೀಟಾಗಿ ತುಪ್ಪನ ಸೇರಿಸ್ಕೊಂಡು ನಾನು ಎಲ್ಲ ಚೆನ್ನಾಗಿ ಸುಟ್ಕೊಳ್ತಾ ಇದ್ದೀನಿ, ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತುಪ್ಪ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. ನೋಡಿ, ಎರಡು ಕಡೆನೂ ನೀಟಾಗಿ ಮಾಡ್ಕೊಳ್ಳಿ, ಒಂದೇ ಸೈಡ್ ಮಾಡ್ಕೋಬಾರ್ದು. ಸೊ ಎರಡು ಕಡೆನೂ ನೀಟಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಸೇರಿಸ್ಕೊಳ್ಳಿ. ನಾನಿವಾಗ ಆಲೂಗಡ್ಡೆ ಪಲ್ಯನ ಸೇರಿಸ್ಕೊಂಡು ಸೊ ದೋಸೆನ ಆ ಕಡೆ ಈ ಕಡೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ, ಒಳಗಡೆ ಎಲ್ಲ ನೀಟಾಗಿ ಎಲ್ಲ ಬೆಂದಿದೆ, ಹೊರಗಡೆ ಫುಲ್ ಕ್ರಿಸ್ಪಿಯಾಗಿದೆ. ನಾವು ಚಟ್ನಿ ಜೊತೆ, ಪಲ್ಯ ಜೊತೆ, ಕಾಳು ಜೊತೆ, ಕಾಳು ಸಾಂಬಾರು ಜೊತೆ ಏನರಲ್ಲಿ ಬೇಕಾದರೂ ಸರ್ವ್ ಮಾಡ್ಕೋಬೋದು ಇದನ್ನು. ಸೊ ತುಂಬ ಶಕ್ತಿ ಇರುತ್ತೆ, ತಪ್ಪದೇ ಟ್ರೈ ಮಾಡಿ. ಸೊ ನಿಮಗೆ ಏನಾದರೂ ಈ ದೋಸೆ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.